ಹಳ್ಳಿಕಾರ್ ಒಡೆಯ ಅಂತ ಬಿರುದು ಯಾರು ಕೊಟ್ಟರು? ಗೂಗಲಲ್ಲಿ ಯಾರು ಹಾಕಿದ್ರು? ಹಳ್ಳಿಕಾರ್ ಒಡೆಯ ಅಂತ ಅವ್ರಿಗೆ ಯಾರು ಕ ಯಾಕೆ ಕರಿಬೇಕು ಅಂತ ಹಳ್ಳಿಕಾರ್ ಸಂವಾದನ ಇವತ್ತು ಮಂಡ್ಯದಲ್ಲಿ ಇಟ್ಕೊಂಡಿದ್ರು. ಅದಕ್ಕೆ ಎಲ್ಲ ನಮ್ಮ ಸಂತೋಷ್ ಅವರ ಸ್ನೇಹಿತರುಗಳು, ಅವರ ಹಿತೈಷಿಗಳು ಎಲ್ಲರೂ ಬಂದು ಅಲ್ಲಿ ಏನು ಉತ್ತರ ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ. ಒಂದು ಒಬ್ಬ ಫಾರ್ಮ್ ಇಂಡಿಯಾ ಚಾನಲ್ನವನು ಹೇಳ್ತಾನೆ, ಹಳ್ಳಿಕಾರ್ ಸಂತೋಷ್ ಸ್ನೇಹಿತರುಗಳು ನೀವು ಗಂಡಸಾಗಿದ್ರೆ ನೀವು ಅಲ್ಲಿಗೆ ಬರ್ರಿ ಅಂತಾನೆ. ಹಳ್ಳಿಕಾರ್ ಸಂತೋಷ್ ಸ್ನೇಹಿತರು ಎಲ್ಲ ಗಂಡಸು ಅಂತ ಯಾರು ಎಲ್ಲ ತೋರಿಸಿದೀವಿ, ಅವ್ರನ್ನ ವೇದಿಕೆ ಮೇಲೆ ಕರೆದೋ ಆ ಯಪ್ಪ ಬರಲಿಲ್ಲ. ಅವರು ಇಲ್ಲ ಸಲ್ಲದೆ ಹೋದದ್ದ ಒಂದೊಂದು ಫೋಟೋ ಹಾಕಬಿಡೋದು. ಏ ಇವ್ ಮುಂದಿನ ದಿನಗಳಲ್ಲಿ ಅವರ ಸ್ನೇಹಿತರ ಪುಂಡರುಗಳನ್ನ ಮುಖಾಡ ಕಳಚಿ ಬೀಳುವುದು ಅಂತ ಅಂತಾರೆ. ಅವ್ರ ತಾಕತ್ತಿದ್ರೆ ವೇದಿಕೆ ಮೇಲೆ ಬರ್ಬೇಕಾಯ್ತು. ಇವತ್ತು ಇವತ್ತು ಕರೆದ್ರು ತಾನೆ, ಇದೆಲ್ಲ ಮಾಡಿದ್ರು ತಾನೆ. ಇವತ್ತು ಹಳ್ಳಿಕಾರ್ ಸಂತೋಷ್ ಬಿಗ್ ಬಾಸ್ ಒಳಗಿದ್ದಾರೆ, ಬಿಗ್ ಬಾಸ್ ಅಲ್ಲಿ ಆಡ್ತಾ ಇದ್ದಾರೆ. ಮೊನ್ನೆ ಒಂದು ಟಾಸ್ಕ್ ಗೆಲ್ತಾರೆ, ಅವ್ರು ಹೇಳ್ತಾರೆ ಜೈ ಹಳ್ಳಿಕಾರ್ ಅಂತಾರೆ. ಅವ್ರು ಏನಾರ ಜೈ ವರ್ತೂರ್ ಅಂದ್ರೆ ಜೈ ಸಂತೋಷ್ ಅಂದ್ರ. ಹಳ್ಳಿಕಾರ್ನ ಉಳಿಸ್ತಾ ಉಳಿಸೋಕೆ ಏನು ಶ್ರಮ ಪಡ್ತಾ ಇದ್ದಾರೆ ಅವ್ರು ಪಡ್ತಾ ಇದ್ದಾರೆ. ಅವ್ರ ಮನೆ ದುಡ್ಡನ್ನ ಖರ್ಚು ಮಾಡ್ತಾ ಇದ್ದಾರೆ ಸರ್. ಯಾರ ಮನೆ ದುಡ್ಡನ್ನು ತಂದು ಇಲ್ಲಿ ಎಲ್ಲಿಂದನೋ ಕದ್ಕ ಬಂದ್ ಮಾಡ್ತಾ ಇಲ್ಲ. ಅವ್ರ ಮನೆ ದುಡ್ಡನ್ನ ಇವತ್ತು ಹೇಳ್ತಾರಲ್ಲ ಸರ್, ಆ ಬೆಂಗಳೂರು ರೈಸಲ್ಲಿ ಅಷ್ಟು ಸಾವಿರ ಕೋಟಿ ಹೊಡೆದ್ಬಿಟ್ರು, ಇಷ್ಟು ಸಾವಿರ ಕೋಟಿ ಹೊಡೆದ್ಬಿಟ್ರು. ಇವ್ರು ಮೊನ್ನೆ ಹೇಳಿದ್ರು ಅದ್ಯಾರೋ ಒಂದು ಐವತ್ತು ಸಾವಿರ ಕೊಟ್ಟಿದ್ರು, ಒಂದು ಇಪ್ಪತ್ತೈದು ಸಾವಿರ ಕೊಟ್ಟಿದ್ರು, ಒಂದು ಮೂವತ್ತು ಸಾವಿರ ಅಂದ್ರೆ ಇವ್ರ ಲೆಕ್ಕದಲ್ಲಿ ಎರಡು ಲಕ್ಷದಲ್ಲಿ ರೈಸ್ ಮುಗ್ದೋಯ್ತಾ? ಅವ್ರು ಸ್ಪಷ್ಟನೆ ಕೊಡಬೇಕು ಮುಂದಿನ ದಿನ. ಬ್ಯಾರಿಗೇಟ್ಗೆ ಎಷ್ಟು ಕೊಟ್ರು, ಎಷ್ಟು ಎಷ್ಟು ತರ ರೇಸ್ ನಡೆಸಿದ್ರು, ಎಷ್ಟು ತರ ಊಟಕ್ಕೆ ಏನು ಖರ್ಚಾಯ್ತು, ಸ್ಟೇಜ್ಗೆ ಏನ್ ಖರ್ಚಾಯ್ತು ಸರ್. ಅವ್ರ ಮನೆ ಒಡವೆ ಇಟ್ಬಿಟ್ಟು ರೇಸ್ ಮಾಡಿದ್ದಾರೆ, ಅದು ನಮಗ್ ಗೊತ್ತು. ಆ ಒಡವೆ ಇಕ್ಕರೆ ಸ್ಲಿಪ್ ಇದೆ, ಅದನ್ನ ತೋರಿಸ್ತೀವಿ ಮುಂದಿನ ದಿನ. ಆ ಯಪ್ಪ ಬಿಗ್ ಈಗ ಆಯ್ತಪ್ಪ, ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ರಲ್ವ ಸರ್. ಬಿಗ್ ಬಾಸ್ ಮನೆಗೆ ಹೋಗಕ್ಕೂ ಮುಂಚೆ ಏನ್ ಮಾಡ್ತಿದ್ರು ಇವರು? ರೇಸ್ ನಡೆದು ಹೆಚ್ಚು ಕಮ್ಮಿ ಒಂದೂವರೆ ವರ್ಷ ಆಯ್ತಾ ಸರ್?
ನವಂಬರ್.
ಒಂದೂವರೆ ವರ್ಷ ಆಯ್ತಲ್ವಾ? ಒಂದು ವರ್ಷ ಒಂದೂವರೆ ವರ್ಷದಿಂದ ಏನಕ್ಕೆ ಇವ್ರ ಬಗ್ಗೆ ಮಾತೆತ್ತಲಿಲ್ಲ? ಅದೆಲ್ಲ ಸ್ಪಷ್ಟನೆ ಕೊಡ್ಬೇಕಲ್ವ? ಇವತ್ತು ಅವರು ಬಿಗ್ ಬಾಸ್ ಅಲ್ಲಿ ಹೋಗಿ ಸ್ಟ್ಯಾಂಡರ್ಡ್ ಆಗ್ತಾ ಇದಾರೆ ಅಂತ ಹೇಳಿದ ತಕ್ಷಣ ಏನೋ ಅವ್ರಿಗೆ ಹೆಸರು ಬರ್ತಾ ಇದೆ ಅಂತ ಅಂದ ತಕ್ಷಣ ಇವತ್ತು ಅವ್ರ ಅವ್ರನ್ನ ತೇಜೋವಧನೆ ಮಾಡಕ್ಕೆ, ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ, ಆ ಅಪ್ಪನ ಬಗ್ಗೆ ಏನೇನೋ ಡ್ರಗ್ಸು ಅದು ಇದು ಅವ್ರ ವೈಯಕ್ತಿಕ ವಿಚಾರ ನಮಗೆ ಬೇಡ, ಅದು ಅವ್ರು ಬಂದು ಸ್ಪಷ್ಟನೆ ಕೊಡ್ತಾರೆ ಅವ್ರ ಫ್ಯಾಮಿಲಿ ವಿಚಾರನ. ಹಳ್ಳಿಕಾರ್ ವಿಚಾರದಲ್ಲಿ ಸರ್, ನಾವು ಹಳ್ಳಿಕಾರ್ನ ಕಟ್ಟಿ ಬೆಳೆಸ್ತಾ ಇದ್ದೀವಿ. ಮಂಡ್ಯದಲ್ಲಿ ನಾವು ಒಬ್ರೇನಲ್ಲ ಸರ್, ಮಲಿಗರೆ ಪಟೇಲರು ಅಂತಿದ್ರು, ಅವ್ರು ತಿರೋದ್ರು. ಜುಗುಂಡಿಪಣ್ಣು ಸತೀಶ ಅಂತ ಅವ್ರೆ, ಅವ್ರು ಕಟ್ತಾವ್ರೆ. ಒನ್ನಾಯ್ಕನಹಳ್ಳಿ ನಿರಂಜನ್ ಕಟ್ತಾವ್ರೆ. ಮಂಡ್ಯದಲ್ಲಿ ಇನ್ನು ಈ ಕ ನಮ್ಮ ಹೊಸಳ್ಳಿ ನಿಂಗಣ್ಣ ಅಂತ ಇದ್ದಾರೆ ಸರ್. ಪಾಪ ಯಪ್ಪ ಈ ಈ ದನುನ್ನ ಕಟ್ಟಕ್ಕೋಗಿ ಅವ್ರ ಮನೆ ಇದೆಲ್ಲ ದುಡ್ಡು ಕಳ್ಕೊಂಡ್ರು. ತುಂಬಾ ಜನ ತುಂಬಾ ಜನ ಸರ್ ಹಳ್ಳಿಕಾರ್ ಕಟ್ತಿರೋರು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ತುಂಬಾ ಜನ ಇದ್ದಾರೆ. ಯಾರೋ ಒಬ್ಬ ವ್ಯಕ್ತಿನ ಬಿಂಬಿಸೋದಲ್ಲ, ಎಲ್ಲರನ್ನು ಕರಿಬೇಕು. ಎಲ್ಲಾರು ನಾನು ಆ ಯೂಟ್ಯೂಬರ್ಗೆ ಒಂದು ಫೋನ್ ಮಾಡ್ತೀನಿ, ಅವ್ನು ನನ್ನ ಫೋಟೋ ಬಿಟ್ಟಿದ್ದಾನೆ, ಏರ ದನಿಯಲ್ಲಿ ಕರೆದ ಮಂಡ್ಯದ ಸೀನಪ್ಪನ ಮಗ ಕಿರಣ್ ಅಂತ ಅಂತ ಅಂದ. ನಾವು ಮಾತಾಡೋದು ಹೆಂಗೆ ಸರ್? ನಾವು ರೈತರು ಮಕ್ಕಳು. ನಾನು ಇವತ್ತು ವ್ಯವಸಾಯ, ಬೆಳಗ್ಗೆ ಎದ್ದು ವ್ಯವಸಾಯ ಮಾಡ್ತಾ ಇದ್ದೀನಿ, ನಮ್ಮ ಜಮೀನ್ಗೆ ಹೋಗ್ತೀನಿ, ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ, ನನ್ನ ದನ ಕರ ನೋಡ್ತೀನಿ, ನನ್ನ ವೃತ್ತಿಗೆ ಹೋಗ್ತೀನಿ. ಇವನು ಯಾರು ಸರ್?
ಇವನ್ ಯಾರು ಇವ ಎಲ್ಲಾರ್ಗು ಈಗ ಮ- ಬನ್ನೂರ್ ಕೃಷ್ಣಣ್ಣ ಬೆಂಗಳೂರಲ್ಲಿ ಹೋಗ್ಬಿಟ್ಟು ಅದು ಯಾವುದೋ ಒಂದು ಸಂಘದ ದುಡ್ಡು ತಿನ್ಬಿಟ್ಟವ್ರೆ ಅಂತ ಒಂದು ಕ್ವಶನ್ ಮಾಡ್ತಾರೆ. ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾರೆ ಅಲ್ಲಿ ಹೋಗಿ ಬೆಂಗಳೂರು ರೇಸಲ್ಲಿ.
ಮತ್ತು ಮತ್ತು ಬೆಂಗಳೂರು ರೈಸಲ್ಲಿ ಎಷ್ಟೋ ಲಕ್ಷ ದೋಖ ಮಾಡಿಬಿಟ್ಟಿದ್ದಾರೆ, ಎಷ್ಟೋ ದುಡ್ಡು ಬಾಚ್ಬಿಟ್ಟಿದ್ದಾರೆ.
ಹ್ಮ್ ಸರ್, ಇವರು ದೋಖ ಮಾಡೋದಕ್ಕೆ ಸಾಕ್ಷಿ ಕೊಡ್ಲಿ ಸರ್. ಇವತ್ತು ಕರ್ದಿರಲ್ವಾ ಸರ್, ಬಂದಿದೀವಿ, ಸಾಕ್ಷಿ ಕೊಡಕ್ ಯಾಕೆ ಬರ್ಲಿಲ್ಲ ಸರ್ ಅವರು?
ಅದು ಸಂತೋಷ ಹೇಳೋನಲ್ಲ ಎಲ್ಲ ಇವ್
ದೋಖ ಮಾಡಿದ್ರೆ ಅವ್ರು ಹೇಳ್ತಾರೆ. ದೋಖ ಮಾಡ್ರೆ ಅವ್ರು ಅವ್ರ ಮುಂದೆ ಹಿಂಗೆ ಬಂದು ಚರ್ಚೆ ಕೂತ್ಕೊಳ್ಳಿ, ನಾನು ಇಷ್ಟು ಲಕ್ಷ ಇಸ್ಕೊಟ್ಟಿದ್ದೆ, ನಾನು ಇಷ್ಟು ಲಕ್ಷ ಆ, ಕೊಡ್ಸಿದೀನಿ, ಇಷ್ಟು ಲಕ್ಷದಲ್ಲಿ ಅವರು ರೇಸ್ ನಡ್ಸವ್ರೆ, ಇಷ್ಟು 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 ಲಕ್ಷ ಉಳಿದಿದೆ, ಇವನು ತಿನ್ಕೊಂಡವನೆ ಅಂತ ಅವ್ರು ಹೇಳ್ಬೋದಲ್ಲ.
ಯಾರ್ಯಾರು ದುಡ್ಡು ಕೊಟ್ಟಿರೋದು, ಏನೇನು ಫೋನ್ ಪೇ ಅದೆಲ್ಲ ಮಾಡಿರೋದೆಲ್ಲ ಸಂತೋಷ್ ಆವಾಗ ನೋಡಿ ಯೂಟ್ಯೂಬರ್ಸ್ ಮುಂದೆನೇ ಹೇಳಿದಾನೆಲ್ಲ ಅದು ಯಾರ್ಯಾರು ಎಷ್ಟೆಷ್ಟು ಕೊಟ್ಟವ್ರೆ, ಏನೇನು ಮಾಡವ್ರೆ ಅಂತ. ಆಮೇಲೆ ಮಿಕ್ಕಿದ್ದು ದುಡ್ಡು ಅದೇನೇನು ಮಾಡಿದ್ದು ಅಂತೆಲ್ಲ ಅದು ನನಗೊಬ್ಬನಿಗೆ ಗೊತ್ತಿರೋದು, ಸಂತೋಷ್ಗೂ ನನಗಿಬ್ರಿಗೆ ಗೊತ್ತಿರೋದು. ಅವ್ರ ಮನೆ ದುಡ್ಡು ತೊಗೊಂಬಂದು ನಾನು ಮನೆಗೆ ಹೋಗಿ ಅವ್ರ ಒಡವೆ ತೊಗೊಂಬಂದು ಬ್ಯಾಂಕಲ್ಲಿ ಇಕ್ಕಿ ನಾನು ದುಡ್ಡು ಎತ್ಕೊಂಡೋಗಿ ಅಲ್ಲಿ ಕೊಟ್ಟಿರೋದು. ಬೇಕಂದ್ರೆ ಕೇಳಿ, ಯಾರನ್ನ ಕೇಳ್ರಿ.